ಈಗಾಗಲೇ ಮಾಡ್ಸ್ಕೊಂಡಾರ ಆತರ ಏನಾರ ಕಂಡು ಬಂದ್ರೆ ಅವ್ರ ಮೇಲೆ ಎಕ್ಷನ್ ತಗೋತು ಈಗಾಗಲೇ ನಾನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಲೋಕಲ್ ಬಾಡಿ ಹೇಳಿದೀನಿ ಯಾವ್ದಾರ ಆ ರೀತಿ ಕಂಡು ಬಂದ್ರೆ ಅವ್ರ ಮೇಲೆ ಎಕ್ಷನ್ ತಗೋಬೇಕಂತ ಹೇಳಿ ಸೊ ಪ್ರತಿ ವರ್ಷದಂತೆ ಈ ವರ್ಷನೂ ಅಲ್ಲಿ ಒಂದ್ ಕಡೆ ಇದನ್ ಮಾಡ್ತಾರೆ ಒಂದೇ ಕಡೆ ಪಟಾಕಿ ಮಾರೋ ಇದನ್ ಮಾಡ್ಕೊಂಡು ಅವ್ರು ಯಾರಿಗೆ ಲೈಸೆನ್ಸ್ ಇದೆ ಅವ್ರಿಗೆ ಮಾತ್ರ ನಾವು ಮಾರ್ಲಿಕ್ಕೆ ಅವಕಾಶ ಕೊಡ್ತೀವಿ ಯಾರಾದ್ರು ಮಾರಿದ್ರೆ ಅವ್ರ ಮೇಲೆ ಎಕ್ಷನ್ ತಗೋತೀವಿ ಗ್ರೀನ್ ಕ್ರಾಕರ್ಸ್ ಮತ್ತ ಅದರ್ ಕ್ರ್ಯಾಕರ್ಸ್ ಅಂತ ಕರೀತೀವಿ ರೀ ಹಸಿರು ಪಟಾಕಿ ಅಂತಂದ್ರೆ ಹೆಂಗಿರ್ತೇತ್ರಿ ಇದರೊಳಗ ಮಾಲಿನ್ಯಕಾರಕಗಳು ಕಡಿಮೆ ಇರ್ತಾವ ಸೊ ಕೆಂಪ್ ಪಟಾಕಿಯಲ್ಲಿ ಹೆಂಗಿರ್ತೈತೆ ಅಂದ್ರೆ ಮೊದಲಿನಕ್ಕಿಂತ ಅಂದ್ರೆ ಮೊದಲೇನಿರ್ತಿದ್ರು ಆ ಪಟಾಕಿಗಳಿಗೆ ಹೇಳ್ತೀವಿ ಅವು ವಾಯು ಮಾಲಿನ್ಯಕಾರಕಗಳು ಬಹಳ ಆಮೇಲೆ ಶಬ್ದ ಮಾಲಿನ್ಯ ಆಗ್ತಾವ ಸೊ ಹಸಿರು ಪಟಾಕಿಯಿಂದ ಈ ಮಾಲಿನ್ಯ ಶಬ್ದ ಮಾಲಿನ್ಯ ಇರ್ಬೋದು ಅಥವಾ ವಾಯು ಮಾಲಿನ್ಯ ತಡೆಗಟ್ಟಿಕೆ ಸ್ವಲ್ಪ ಅದ್ರನು ಕಡಿಮೆ ಆಗ್ಲಿ ಅಂತ ಅನ್ನೋ ಒಂದು ರೀತಿಯಲ್ಲಿ ಮನೆ ಭಾರತ ಸರ್ಕಾರ ಕೆಲವೊಂದು ನಿಯಮಗಳ ಪ್ರಕಾರ ಅದನ್ನ ರೆಡಿ ಮಾಡಿಸ್ತದೆ ಅದ್ರ ಮೇಲೆ ಆಕ್ಷನ್ ತಗೋಬೇಕಾಗ್ತೈತ್ರಿ ಯಾಕಂದ್ರೆ ಅವ್ನು ನಷ್ಟ ಐತಿ ಆಕ್ಚುಲಿ ಎಲ್ಲರಿಗೂ ಗೊತ್ತಾಗಲ್ಲ ಇವಾಗ ಗ್ರೀನ್ ಇವ್ ರೆಡ್ ಅಂತ ಹೇಳಿ ಆದ್ರೂ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಕೆಲವೊಬ್ಬರನ್ನ ಬಿಟ್ಟಿರ್ತೀವಿ ಅದ್ರೊಳಗ ಆಮೇಲೆ ಈಗಾಗಲೇ ಪೊಲೀಸ್ ಅವ್ರಿಗೆ ಡಿಪಾರ್ಟ್ಮೆಂಟ್ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋಳಕ್ ಹೇಳಿದ್ವಿ ಯಾವದೇ ರೀತಿಯಿಂದ ಈ ರೀತಿಯ ಅಹಿತಕರ ಘಟನೆ ಆಗ್ಬಾರ್ದು ಒಂದು ಕ್ರಿಯೇಟ್ ಆಗ್ಬಾರ್ದು ಅಂತ ಹೇಳ್ರಿ ಆತರ ಅಶಾಂತಿ ಕ್ರಿಯೇಟ್ ಆಗ್ತೈತ್ರಿ ಸೊ ಹಾಗಾಗಿ ನಾವೇನು ಮಾಡಿವಂತಂದರೆ ನಾವು ಮತ್ತೆ ಸಿ ಅವರು ಎಲ್ಲ ಮಾತಾಡ್ಕೊಂಡು ಯಾವುದೇ ರೀತಿಯಿಂದ ಈ ರೀತಿ ಅಂದ್ರೇನು ಸಣ್ಣ ಮಕ್ಕಳು ಇರ್ಬೋದು ವಯಸ್ಸಾದವ್ರು ಇರ್ಬೋದು ಹೆಣ್ಮಕ್ಳು ಇರ್ಬೋದು ಆ ರೀತಿ ಆಗದ ರೀತಿಯಲ್ಲಿ ಲೋಕಲ್ ಬಾಡಿಗೂ ನಾವು ಇನ್ಫಾರ್ಮ್ ಮಾಡಿ ಯಾವುದೇ ಕಾರಣಕ್ಕೂ ಆ ರೀತಿ ಅಂದ್ರೆ ಯಾರು ದುರ್ಬಲರ ಅಂತ ಏನು ಕರಿತೀವಲ್ಲ ಅವ್ರ ಮೇಲೆ ಈ ರೀತಿ ಪಟಾಕಿ ಆರಿಸೋದು ಅದು ಇದಾಗ್ದು ಹಂಗೇನಾದರೂ ಕಂಡು ಬಂದ್ರೆ ಅವ್ರ ಮೇಲೆ ಆಗಿ ಆಕ್ಷನ್ ತಗೋದಂತ ನಾವು ರೆಡಿ ಇದ್ದೀವಿ ಏನಾದರೂ ಕಂಡು ಬಂದರೆ ತಿಳ್ಕೊರಿ ದಯವಿಟ್ಟು ನನಗೆ ತಿಳಿಸ್ರಿ ನಾವು ಅವ್ರ ಮೇಲೆ ಆಕ್ಷನ್ ತಗೋತೀವಿ ಯಾವದೇ ಕಾರಣಕ್ಕೂ ಬಿಡಲ್ಲ ಯಾಕಂದ್ರೆ ಯಾವ್ದೇ ಹೆಂಗಂದ್ರೆ ಈಗ ಒಂದು ಒಂದ್ ಅಂಗಡಿಯಲ್ಲಿ ಒಂದು ನಾಲ್ಕು ಏನೋ ಒಂದು ಬಾಕ್ಸ್ ಇಟ್ಟಿರುತ್ತೆ ಕೊಟ್ಟು ಸಣ್ಣ ಸಣ್ಣ ಬಾಕ್ಸ್ ಇಟ್ಟಿದ್ರೆ ಅವ್ನ ಸ್ವಂತಕ್ಕೂ ಇರ್ಬೋದು ಅದಕ್ಕಿಂತ ಜಾಸ್ತಿ ಏನಾದ್ರು ಜಾಸ್ತಿ ಅಂದ್ರೆ ಅಂದ್ರೆ ಅದಕ್ಕೆ ನಾವು ಲಿಮಿಟ್ ಅಂತ ರೀ ಎಷ್ಟು ಇಟ್ಕೋಬೇಕು ಎಷ್ಟಿಲ್ಲ ಅಂತ ಆದ್ರೆ ಯಾರೋ ಒಬ್ರು ಮಾಡ್ತಾರಂದ್ರೆ ಅವಂಗ ನಿಯಮಾವಳಿ ಪ್ರಕಾರ ಒಂದು ಗೋಡಾವಣ ಇರ್ಬೇಕು ಅವನಿಂದ ಅವ್ ಇಲ್ಲಿ ಮತ್ತ ಮಾಡ್ತಾ ಇರಬೇಕು ಅದ್ರ ತಕ್ಕಂಗ ಅವ್ನು ಫೈರ್ ಸೇಫ್ಟಿನ್ ತಗೊಂಡಿರ್ಬೇಕು ಹಿಂಗೆಲ್ಲ ತಗೊಂಡಿರ್ತಾರೆ ಸೊ ಅವಾಗ ಮಾತ್ರ ಜನ ಸಂದನಿ ಇರುವಂತ ಪ್ರದೇಶಗಳಲ್ಲಿ ಮಾಡ್ ಒಂದೆರಡು ಬಾಕ್ಸ್ ಇಟ್ಕೊಂಡ್ರೆ ಅದಕ್ಕೆ ಏನು ಇದನ್ನ ಮಾಡಕ್ ಆಗಲ್ಲ ಯಾಕಂದ್ರೆ ನಾವ್ ಏನಾದ್ರೂ ಹೋದಾಗ ಹೆಸರು ನಾವ್ ಮನಿಗ್ ತಂದಿವ್ರಿ ನಾವ್ ಇದನ್ ಮಾಡಕ್ ತಂದಿರೋ ಅಂತ ಹೇಳ್ತಾರ ಸೊ ಅವಾಗ ಅದು ಪ್ರೂಫ್ ಅಂತ ಗೊತ್ತಾಗಲ್ಲ ಸೊ ಅದಕ್ಕಿಂತ ಜಾಸ್ತಿ ಏನಾದ್ರು ಕಂಡು ಬಂದ್ರ ಕಮರ್ಷಿಯಲ್ ಆಗಿ ಏನಾರು ಆಕ್ಟಿವ್ ಮಾಡಕ್ತಿದ್ರೆ ಪ್ರಾಫಿಟ್ಗೋಸ್ಕರ ಖಂಡಿತ ಅವ್ರ ಮನೆ